ಎರಡು ಸಂಗತಿಗಳು ಮನುಷ್ಯನಿಗೆ ಬಹಳ ಕಷ್ಟದ್ದು, ಅಸಾಧ್ಯ. ಅವುಗಳನ್ನ ಆತ ಸಹಜವಾಗಿ ಸಾಧಿಸ್ತಾನ. ಎರಡು ಯಾವುವು? ಸುಮ್ಮನೆ ಎರಡು ಸಂಗತಿಗಳು, ಎರಡು ಮಾತುಗಳು, ಅವುಗಳನ್ನ ಪಡೆಯೋದು ಬಹಳ ಕಷ್ಟದ, ಅಲ್ಲಿ ನಾವು ಗೆಲ್ಲೋದು ಬಹಳ ಕಷ್ಟದ, ಅವುಗಳನ್ನು ಸಂಪಾದಿಸೋದು ಬಹಳ ಕಷ್ಟ. ಆಕರ್ಷಣೆಯ ಮಧ್ಯದಲ್ಲಿ ಅನಾಕರ್ಷಿತನಾಗಿ ಇರುವುದು ಬಹಳ ಕಷ್ಟ. ಆ ಬಳಿಕ ರೊಚ್ಚಿಗೇಳುವ ಪ್ರಸಂಗದಲ್ಲಿ ರೊಚ್ಚಿಗೇಳದೆ ಇರುವುದು ಬಹಳ ಕಷ್ಟ. ರಾಗ ದ್ವೇಷ ಇವೆರಡು ಇವೇ ಪ್ರಪಂಚ. ಒಂದು ವಸ್ತುವನ್ನು ನೋಡಿದಾಗ ಮನಸ್ಸು ಸೋತು ಬಿಡ್ತದೆ, ಇನ್ನೊಂದು ವಸ್ತುವನ್ನು ನೋಡಿದಾಗ ಮನಸ್ಸು ಅದನ್ನು ತಿರಸ್ಕರಿಸಿ ಬಿಡ್ತದೆ. ಇವು ಎರಡೇ ಪ್ರಪಂಚ ಇದು. ಇದರಿಂದ ಮನುಷ್ಯ ಪಾರಾಗೋದು ಬಹಳ ಕಷ್ಟ, ಇದು ಸಾಧಿಸೋದು ಬಹಳ ಕಷ್ಟ. ಏನೂ ಇಲ್ಲದಾಗ ಏನಿರೋದಿಲ್ಲ, ಆ ಪ್ರಶ್ನೆ ಬೇರೆ. ಈಗ ನನ್ನ ಟೇಬಲ್ ಮ್ಯಾಗ ಏನೂ ಇಲ್ಲ, ಬಹಳ ಆರಾಮ. ಆದ್ರೆ ಅಕಸ್ಮಾತ್ ಇದರ ಮೇಲೆ 1 ಕಿಲೋ ಬಂಗಾರ ಹಿಂಗ ತಂದಿಟ್ಟು ಬೇಕಾರ ಒಯ್ರಿ ಅಂತ ಅದರ ಹಿಂದೆ ಒಂದು ಚೀಟಿ ಬರೆದು ಇಟ್ಟಿದ್ರೆ ಅವಾಗ ಗೊತ್ತಾಗ್ತದದ, ಹೌದಲ್ಲ ಹೇಳಿ? ಸುಮ್ಮನೆ ಒಂದಿಷ್ಟು ಹಿಂಗ ತಂದಿಟ್ಟು ಒಂದು ಚೀಟಿ ಇಟ್ಟು ಇದು ನಿಮಗಾಗಿ ಅಂತಿಷ್ಟು ಬರೆದು ಹೋಗಿದ್ರೆ ಅವಾಗ ಮಾತು ಬರ್ತಾವೇನು? ನೀವರೇ ನನ್ನ ಮಾತು ಕೇಳ್ತೀರೇನು? ಇಲ್ಲಿ ನೋಡ್ತಿರ್ತೀರಿ. ಎಲ್ಲದ ಆಕರ್ಷಣೆ ಇದು. ಎಂಥೆಂಥವರನ್ನ ವಸ್ತುಗಳು ಆಕರ್ಷಿಸಿ ಬಿಡ್ತಾವ. ದೇಹದ ಸೌಂದರ್ಯ ಆಕರ್ಷಿಸ್ತದೆ, ಸಂಪತ್ತು ಆಕರ್ಷಿಸ್ತದೆ, ಅಧಿಕಾರ ಆಕರ್ಷಣೆ ಮಾಡ್ತಿರ್ತದೆ. ಇಂಥ ಆಕರ್ಷಣೆಗೆ ಒಳಗಾಗದ ಮನಸ್ಸದಲ್ಲ, ಅದು ಭಕ್ತನ ಮನಸ್ಸದ. ಭಕ್ತ ಇಂಥದಕ್ಕೆ ಒಳಗಾಗೋದು ಇದು ಸಿದ್ಧಿ. ಸಿದ್ಧಿಯನ್ನು ಪಡಿತಾರಂತಾರಲ್ಲ, ಇದು ಮೊದಲನೆಯ ಸಿದ್ಧಿ. ಭಕ್ತ ಪಡೆಯುವ ಅದ್ಭುತವಾದ ಸಿದ್ಧಿ ಇದು. ಆಕರ್ಷಣೆ ಇರಬೇಕು, ಆದರೆ ಆಕರ್ಷಿತನಾಗಬಾರದು. ಜಗತ್ತಿನಲ್ಲಿ ಎಲ್ಲ ಇರೋದೆ, ಇರಬೇಡ ಅಂದ್ರೆ ಯಾಕೆ? ಎಲ್ಲ ಇರೋದೇ. ನಿಮ್ಮ ಸಮೀಪ ಹಿಂಗೆ ಒಂದು ಸುಂದರ ರೂಪ ಬರ್ತದೆ, ಬರೋದೇ. ಸ್ವಲ್ಪ ಸಂಪತ್ತು ಹಿಂಗ ಸುತ್ತಮುತ್ತ ಸುಳಿದಾಡ್ತದೆ, ಸುಳಿದಾಡೋದೇ.
ಆಗೋದಿಲ್ಲ. ಇಷ್ಟೆಲ್ಲ ಆದರೂ ಸಹಿತ ಮನಸ್ಸು ನಿರ್ವಿಕಾರವಾಗಿ ಇರಬೇಕಾಗಿತ್ತು ಅಂದರೆ ಮನಸ್ಸು ಸಮ ಸತ್ಯ ದೇವನಿಗೆ ಸಮರ್ಪಿತವಾಗಿರಬೇಕಾಗ್ತದೆ ಅನ್ನೋದು ಬಸವಣ್ಣ. ಎಷ್ಟು ಅದ್ಭುತವಾದದ್ದು. ಎಲ್ಲಬ್ಧ್ವಾ ಪುಮಾನ್ ಸಿದ್ಧ ಭವತಿ. ಇದು ಮೊದಲನೇದ್ದು ಆಕರ್ಷಣೆ. ಏನೋ ಒಂದು ಕಥೆ ಹೇಳ್ತಾರೆ, ಬುದ್ಧ ಭಗವಂತ ವಾಸ ಮಾಡಿದಾಗಿನ ಒಂದು ಕಥೆ ಅದು. ಆ ಊರಲ್ಲೇ ಒಬ್ಬ ನರ್ತಕಿ ಇರ್ತಾಳೆ, ಬಹಳ ಅದ್ಭುತ ಸೌಂದರ್ಯ. ರಾಜರು ಮಹಾರಾಜರು ಆಕೆಯ ಆ ಸೌಂದರ್ಯಕ್ಕೆ ಮನಸೋತಿರ್ತಾರೆ. ಆಕೆಯ ಹೆಸರು ಆ ನಾಡಿನೊಳಗೆಲ್ಲ, ಆ ನಗರ ಸುತ್ತಮುತ್ತಲಿನ ಪ್ರದೇಶದೊಳಗೆಲ್ಲ ಜನಜನಿತವಾಗಿರ್ತದೆ. ಅಂಥ ಸೌಂದರ್ಯ, ಸಂಗೀತ, ನೃತ್ಯ, ಸೌಂದರ್ಯ ಇವು ಮೂರು ಕೂಡಿದಾಗ ಬಹಳ ವಾತಾವರಣ ಬಹಳ ಮಾದಕವಾಗಿರ್ತದದ. ಇಂಥ ನೃತ್ಯಗಾರ್ತಿ ಸಣ್ಣವಳು, ಸುಮಾರು 20, 25, 6 ವರ್ಷದ ವಯಸ್ಸು. ಆಕೆಗೆ ಬಹಳ ಒಂದು ಬಗೆಯ ಆಢ್ಯತ. ಆಕೆ ಅಂತಿದ್ಲು, ಯಾರದಾರಿಲ್ಲ ನನ್ನ ಸೌಂದರ್ಯಕ್ಕೆ ಸೋಲದವರು ಯಾರದಾರ, ನನ್ನ ಸಂಗೀತಕ್ಕೆ ಸೋಲದವರು ಯಾರದಾರ. ಎಲ್ಲ ರಾಜ ಮಹಾರಾಜರ ಹಿಂಗ ಬೀಳ್ತಿದ್ರು, ಎಡುತ್ತಿದ್ರು, ಜಾರ್ತಿದ್ರು. ಎದರ ಮೇಲೆ? ಸೌಂದರ್ಯದ ಆಕರ್ಷಣೆಯ ಹಾವಸೆಯ ಮೇಲೆ ಜಾರ್ತಿದ್ರು ಅಷ್ಟು. ಆಗ್ತದ, ಜಾರುವುದಿಲ್ಲ ಅಂತಲ್ಲ, ಅದು ಹಂಗದೆ. ಎಷ್ಟ ನಾವು ಶಾಣೆ ಆದೇವಂದರೂ ನೀವು ಹಳ್ಳ ದಾಟುವಾಗ ನೋಡಿರಬೇಕು, ಕಲ್ಲುಗಳಿರ್ತಾವ, ಕಲ್ಲಿನ ಮ್ಯಾಲೆ ಹಿಂಗೆ ಹೆಜ್ಜೆ ಇಟ್ಟು ದಾಟಬೇಕಾಗ್ತದೆ. ಆ ಕಲ್ಲಿನ ಮ್ಯಾಲ ಹಾವಸೆ ಆಗಿತ್ತು ಅಂದ್ರೆ, ಹಾವಸೆ ಅಂತೀರೇನಂತೀರಿ, ಹಾವಸೆ ಹಿಂಗೆ ಮೆತ್ತಿತ್ತು ಅಂದ್ರೆ ಯಾರ ಕಾಲಿಟ್ರೇನು, ಯಾರ ಕಾಲಿಟ್ರೇನು? ಏ ನಾವು ಶ್ರೀಮಂತರು, ನಾವು ಕಾಲಿಟ್ರೇನು ಆಗುದಿಲ್ಲ ಅಂತಾರೇನು? ಶ್ರೀಮಂತರಿಗೆ ಮೊದಲದು ಬೇಗ ಕೆಡುತ್ತದದ, ಅವ್ರಿಗೆ ನಡೆಯೋ ರೂಢಿ ಇರೋದಿಲ್ಲ.
ಎಲ್ಲರೂ ಅದರ ಮೇಲೆ ಜಾರವ್ರೇ. ಬಹಳ ದೊಡ್ಡವರು ಜಾರ್ತಾರೆ, ಸಣ್ಣವರು ಜಾರ್ತಾರೆ. ಯಾಕೆ? ಅದು ಹಾವಸೆಗಲ್ಲದ. ಎಲ್ಲೇನು ಇದ ಹಾವಸೆ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವೇನದಾವಲ್ಲ, ಇವಕ್ಕೆ ಹಾವಸೆಗಲ್ಲ ಅಂತಾರೆ. ಕನಕ ಕಾಮಿತ ಕಾಂಚನಕ್ಕಾಗಿ ಹೊಡೆದಾಡಿ ಕೆಟ್ಟಿತಿ ಲೋಕವೆಲ್ಲ, ಹಾವಸೆಗಲ್ಲ. ಹೆಂಗ ಜಾರಿಸ್ತದೆ ಹಾಗ ಜಗತ್ತಿನೊಳಗ ಇವೆಲ್ಲ ಅದ, ಸೌಂದರ್ಯ ಅದ, ಅಧಿಕಾರ ಅದ, ಎಲ್ಲ ಧನದ ವೈಭವ ಅದ. ಇದರ ಮ್ಯಾಲೆ ನಾವು ಹೆಜ್ಜೆ ಇಟ್ಟೇ ಇಡ್ತೇವೆ, ನಾವೆಲ್ಲರೂ ಜಾರೇ ಜಾರ್ತೇವೆ, ಜಾರಸ್ತವ. ಇದನ್ನ ಯಾರು ಗೆಲ್ತಾರಲ್ಲ ಅವರು ಸಿದ್ಧಿ ಪುರುಷರು. ಅವರು ಯಾರು ಅಂದರೆ ಭಕ್ತ. ದೇವನನ್ನ ಪ್ರೀತಿಸುವ ಮನುಷ್ಯ ಮಾತ್ರ ಇದನ್ನ ಗೆಲ್ಲಬಲ್ಲ, ಇಲ್ಲದೆ ಇದ್ರೆ ಸಾಧ್ಯ ಆಗೋದಿಲ್ಲ. ಭಕ್ತನಾಗೋದು ಅಂದರೆ ಹೀಗೆ ಸಿದ್ಧಿಯನ್ನ ಪಡೆಯೋದು. ಎಲ್ಲಬ್ಧ್ವಾ ಈ ಭಕ್ತಿಯನ್ನ ಸಂಪಾದಿಸಿದ ಬಳಿಕ ಪುಮಾನ್ ಮನುಷ್ಯ ಸಿದ್ಧ ಭವತಿ, ಅವ ಸಿದ್ಧಿ ಪುರುಷನಾಗ್ತಾನ. ಸಿದ್ಧಿ ಅಂದ್ರೆ ಹಿಂಗ ಆಕಾಶದಾಗ ನಡೆಯೋದು ಅಂತಲ್ಲ, ಸಿದ್ಧಿ ಅಂದ್ರೆ ಏನರೇ ಮಾಡೋದು ಹೀಗಲ್ಲ. ಇದನ್ನು ಟೇಬಲಲ್ಲಿ ಹೋಗಲಿ ಅಂದ್ರೆ ಹೋಗಿ ಬಿಟ್ರೆ ಸಿದ್ಧಿ ಅಲ್ಲ. ಜಗತ್ತು ಯಾವುದನ್ನು ಮಾಡಲಿಕ್ಕಾಗೋದಿಲ್ಲವೋ ಅಂಥ ಸಾಧನೆ ಅದ. ಜಗತ್ತು ಎಲ್ಲಿ ಸೋಲ್ತದೆ, ಬರೇ ಮನುಷ್ಯರಲ್ಲ, ದೇವ ದೇವತೆಗಳ ಕಥೆ ನಮ್ಮ ದೇಶದಾಗೂ ಹೇಳ್ತಾರೆ, ಪರದೇಶದಾಗೂ ಬೇಕಾದಷ್ಟು ಕಥೆಗಳದಾವ. ಎಲ್ಲ ದೇವತೆಗಳ ಕಥೆಗಳಲ್ಲಿ ಜಾರೋ ಕಥೆಗಳೇ ಬಹಳ. ಬರೆದವರು ಅಷ್ಟು ಶಾಣ್ಯಾರದಾರ. ಈ ಮನುಷ್ಯರ ಹೆಸರಲ್ಲೇ ಬರದರ ತಾಪ ಮಾಡ್ತಾರಂತ ದೇವರ ಹೆಸರಲ್ಲೇ ಕಥೆ ಬರೆದ್ರಷ್ಟೇ. ಈಗ ನಿಮ್ಮ ಹೆಸರು ತಗೊಂಡು ನಾ ಕಥೆ ಹೇಳಿದ್ರೆ ಬಿಟ್ಟಿರೇನ ನೀವು? ದೇವರ ಹೆಸರು ತಗೊಂಡ್ರೆ ರಾಮ ತಕರಾರಂತೂ ಮಾಡೋದಿಲ್ಲ. ರಾಮ ತಪ್ಪಿದ, ಕೃಷ್ಣ ತಪ್ಪಿದ, ಇಂದ್ರ ತಪ್ಪಿದ, ಚಂದ್ರ ತಪ್ಪಿದ, ತಪ್ಪುಗೊಳ್ಳಿ ಅಂತೇವೆ. ಕಥೆ ಅವ್ರದಲ್ಲ, ಹೆಸರಷ್ಟ ಅವ್ರದ್ದು, ಇರೋ ಕಥೆ ನಮ್ಮದೇ.
ನಮ್ಮ ಕಥೆಗಳನ್ನೇ ಅವರು ವ್ಯಾಸ ಮಹರ್ಷಿ ಅಷ್ಟು ಸುಂದರವಾಗಿ ಯಾರ ಮ್ಯಾಲ ಹಾಕಿ ಬರದ. ನಾವು ಆ ಕಥೆ ಓದಬಾರ್ದು ಅಂತೇವಿ. ಯಾಕೆ? ನಮಗೆ ಗೊತ್ತಿಲ್ಲ, ಅದು ನಮ್ಮದೇ ಕಥೆ ಅಂತ ಗೊತ್ತಿಲ್ಲ, ಹೆಸರಟ್ಟು ತಕ್ಕೊಂಡ್ಬಿಡೋದು. ಈಗ ರಾಮಾಯಣ ಅಂತದ, ನಮ್ಮ ಹೆಸರು ಯಾವ್ದಾರೆ ಅದ ಅಂತ ತಿಳ್ಕೊಳ್ರಿ, ನಮ್ಮದೊಂದು ಯಾವ್ದಾರೆ ಬೇರೆ ಹೆಸರು ಇರ್ತದೆ, ಆ ಹೆಸರು ಆ ಹೆಸರಲ್ಲೇ ಹಾಕಿ ಬಿಡೋದು. ಆಯಣ ಅದು ಒಂದೇ ಇಡೋದು, ನಮ್ಮ ಹೆಸರು ಹಾಕ್ಕೊಳ್ಳೋದು. ಭೀಮಾಯಣ, ಮಲ್ಲಾಯಣ, ಕಲ್ಲಾಯಣ, ಜೀವನಂದರೆ ಆಯಣ, ರಾಮಾಯಣ. ಎಷ್ಟು ಚಲೋ ಬರೆದಾರ. ಸೋಲೋದು, ರಾವಣ ಸೋತ, ವಿಶ್ವಾಮಿತ್ರ ಸೋತ, ಇಲ್ಲೇನು ಸೋಲ್ತೇವಿ. ರೇಣುಕಾ ಸೋತ್ಲು. ಸೋಲೋ ಕಥೆಗಳು ಎಷ್ಟಿಲ್ಲ ಜಗತ್ತಿನೊಳಗ. ಅಂಥದ್ರಾಗ ಕೆಲವು ಭಕ್ತರು ಅಥವಾ ಸತ್ಯವನ್ನ ಪ್ರೀತಿಸುವವರು ಬದುಕಿದರು, ಸಂತರು ಸೋಲಿಲ್ಲ. ಯಾಕೆ? ಒಳಗ ಸತ್ಯ ತುಂಬ್ಯದ, ಅದಕ್ಕೆ ಸೋಲಿಲ್ಲ. ಸತ್ಯದ ಪ್ರೇಮ ಬಹಳ ಮಹತ್ವದ್ದು. Love the truth to live joyfully in this world. ಬದುಕಬೇಕು ಮನುಷ್ಯ, ಪ್ರೀತಿಸ್ತಾ ಪ್ರೀತಿಸ್ತಾ ಬದುಕಬೇಕು. ಆ ಪ್ರೇಮಕ್ಕೆ ವಿಷಯ ಸತ್ಯದೇವ, ಸತ್ಯವನ್ನು ಪ್ರೀತಿಸುವ ದೇವ. ಹಾಗೆ ಅಲ್ಲಿ ಬುದ್ಧ ಭಗವಂತ ಆತನ ಎಲ್ಲಿ ಬಂದಿದ್ದ ಆಮ್ರವನ ಆ ನಗರದೊಳಗೆ ಈಕೆ ನರ್ತಕಿ ಅಷ್ಟು ಸುಂದರ ಐತಿ. ಆ ಬಳಿಕ ಒಂದು ಸಲ ಆಕೆ ಬುದ್ಧನ ಮಾತು ಕೇಳಬೇಕು ಅಂತ ಹೋದ್ಲು. ಎಲ್ಲರೂ ಹೋಗ್ತಿರ್ತಾರೆ, ನಾನು ಒಂದಿಷ್ಟು ಹೋಗಬೇಕು, ಕುತೂಹಲ ಅಷ್ಟು, ಕುತೂಹಲ. ಹೋದ್ಲು. ಆಕೆ ಹೋದದ್ದು ಊರಾಗೆಲ್ಲ ಪ್ರಚಾರ ಆಯ್ತು, ಎಲ್ಲರಿಗೆ ಆಶ್ಚರ್ಯ ಆಯ್ತು. ಇನ್ನು ಬುದ್ಧ ಸೋಲ್ತಾನ ಅಂತ ಅವ್ರ ನಿರೀಕ್ಷೆ ಹೆಂಗಿರ್ತದ. ಬುದ್ಧನ ಹತ್ತಿರ ಯಾವಾಗ ನರ್ತಕಿ ಹೋದ್ಲೋ ಬುದ್ಧ ಮುಗದ ಅಂದ್ರು. ಯಾಕೆ ಇವರು ಮುಗಿದಿದ್ರು? ಅದಕ್ಕೆ ನಮಗಾಗಿಲ್ಲ ಅಂದ್ರೆ ಯಾರಿಗೇ ಆಗೋದಿಲ್ಲ ಅಂತ ನಮ್ಮದು ಹಂಗ ತಕರಾರ ಇರ್ತದ, ನಮ್ದು ಹಂಗಿರ್ತದ. ನನಗಾಗಿಲ್ಲ ಇವಂಗೇನು ಅಂತ ಅಂತಿರ್ತೇವಲ್ಲ. ಅದಕ್ಕೆ ಎಲ್ಲರಲ್ಲಿ ದೋಷ ಕಾಣೋ ದೃಷ್ಟಿಕೋನ ನಮಗೆ ಬೆಳೆದಿರ್ತದೆ. ನಮಗ್ ಗೊತ್ತಿರ್ಲಿ ಬಿಡ್ಲಿ, ಅವ ಹಂಗಿಲ್ಲ ಅಂತಿರ್ತೇವೆ. ಯಾಕೆ ನಮಗೆ ಸಾಧ್ಯ ಇರುವುದಿಲ್ಲ.
ಬುದ್ಧನ ಹತ್ತಿರ ಹೋದ್ಲು. ಆಕೆ ಹಿಂದೆ ಕೂಡ್ತಾಳೆ, ಮುಂದೆ ಕೂತ್ಲು. ಯಾಕೆ ಸಾಮರ್ಥ್ಯ ಬಹಳ, ಆಕೆಗೆ ಒಂಥರ ಆಯಿತು. ಬುದ್ಧ ಶಾಂತವಾಗಿ ಮಾತನಾಡ್ತಾ ಹೋದ. ಒಂದು ತಾಸು ಮಾತನಾಡಿದ್ದ. ನರ್ತಕಿ ಸತ್ತಿದ್ಲು, ದೈಹಿಕವಾಗಿ ಅಲ್ಲ, ಮಾನಸಿಕವಾಗಿ ಸತ್ತು ಹೋಗಿದ್ಲು. ಬುದ್ಧ ಸುಮ್ಮನೆ ಮಾತಾಡ್ತಾ ಇದ್ದ. ಏನು ಹೇಳ್ತಾ ಇದ್ದ ಅಂದ್ರೆ, ಸರ್ವಂ ಕ್ಷಣಿಕಂ, ಸರ್ವಂ ಕ್ಷಣಿಕಂ, it is all momentary, whether it is a beauty or ugliness, it is momentary. ಎಲ್ಲವೂ ಕ್ಷಣಿಕ. ಇದನ್ನ ಸುಮ್ಮನೆ ಹೇಳ್ತಾ ಇದ್ದ ಶಾಂತ ಪ್ರಶಾಂತ ಮಾತು. ಬಹಳ ಹಾಡ್ತಿದ್ದ, ಭಾರಿ ಭಾರಿ ಮಾಡ್ತಿದ್ದ ಅಂತೇನಿಲ್ಲ, ಸುಮ್ಮನೆ ಸತ್ಯದ ಮಾತುಗಳನ್ನ ಹಿಂಗೆ ಚೆಲ್ತಾ ಹೋಗ್ತಿದ್ದ ಬುದ್ಧ. ಬಹಳ ಶಾಂತ, ಯಾವ ವಿಕಾರಗಳು ಮನಸ್ಸಿನಲ್ಲಿ ಇರಲಿಲ್ಲ. ಎಷ್ಟು ಪ್ರಶಾಂತ ಮನಸ್ಸ ಅವನಿಗೆ. ನರ್ತಕಿಯೂ ಅಷ್ಟೇ, ರಾಜನೂ ಅಷ್ಟೇ, ಒಬ್ಬ ಸಾಮಾನ್ಯ ಭಿಕ್ಕು ಅಷ್ಟೇ, ಭಿಕ್ಷುನು ಅಷ್ಟೆ. ಹಾಂಗ ನೋಡ್ತಾ ಇದ್ದ, ಹಾಗ ಮಾತುಗಳನ್ನು ಆಡ್ತಾ ಇದ್ದ. ಮಾತು ಭೇದಿಸ್ತಾ ಇತ್ತು. ಕೂತು ಕೇಳುವ ನರ್ತಕಿಯ ಮನಸ್ಸನ್ನ ಅದು ಬದಲು ಮಾಡ್ತು. ಇದೆಲ್ಲ ಕ್ಷಣಿಕ. ಆಕೆಯ ಮನಸ್ಸು ಹೇಳ್ತು, ನಿನ್ನ ಸೌಂದರ್ಯವೂ ಕ್ಷಣಿಕ, ನಿನ್ನ ಆಕರ್ಷಣೆಯ ಸೊಬಗದಲ್ಲ, ಇದು ಕ್ಷಣಿಕ. ಏನು ಜನ ನಿನ್ನನ್ನು ಹಚ್ಚಿಕೊಳ್ತಾರಲ್ಲ, ಇದೆಲ್ಲವೂ ಕ್ಷಣಿಕ. ನೀನು ಗಳಿಸಿದ ಸಂಪತ್ತು ಕ್ಷಣಿಕ. ಒಳಗೆ ಪ್ರತಿಧ್ವನಿ ಆಗ್ತಾ ಹೋಯಿತು ಬುದ್ಧನ ಅದ್ಭುತ ಮಾತು, ಸತ್ಯ ಸರ್ವಂ ಕ್ಷಣಿಕಂ, ಸರ್ವಂ ಕ್ಷಣಿಕಂ, ಯಾವುದು ಕ್ಷಣಿಕ ಇಲ್ಲ. ನರ್ತಕಿಯ ಮನಸ್ಸು ಬದಲಾಯಿತು. ಮನಸ್ಸಿನಲ್ಲಿ ಏನೊಂದಿತ್ತೋ ಅಹಂ, ಅದು ಸಡಿಲಾಯಿತು, ಜಾರ್ತು, ಬಿತ್ತು. ನರ್ತಕಿ ಬದಲಾದ್ಲು, ಎದ್ಲು, ಎಲ್ಲ ಮುಗಿದಿತ್ತು, ಜನ ಹೊರಟಿದ್ರು. ಆಕೆ ಉದ್ದಾಗೆ ನಮಸ್ಕಾರ ಮಾಡಿದ್ಲು, ಹೇಳಿದ್ಲು, ಬುದ್ಧನೇ ನನ್ನನ್ನ ಸನ್ಯಾಸಿಯನ್ನಾಗಿ ಮಾಡುವ. ಎಷ್ಟು ಬದಲಾಗಿತ್ತು. I want to be a bhikkhu, ಭಿಕ್ಷುಣಿ.
ನನ್ನನ್ನು ಹರಸು. 25 ವರ್ಷ ವಯಸ್ಸು, ಒಂದು ಮಾತು, ಬುದ್ಧನ ಒಂದು ಮಾತು ಮನಸ್ಸನ್ನ ಬದಲು ಮಾಡಿತ್ತು. ಬುದ್ಧ ನಕ್ಕ ಅಷ್ಟೆ, ನಕ್ಕ ಅಷ್ಟೆ. ಕೊಡೋದೇನದ, ಸನ್ಯಾಸಿ ಮಾಡೋದೇನದ, ಭಿಕ್ಷು ಮಾಡೋದೇನದ, ಭಿಕ್ಷು ನೀನು ಆಗೇ ಬಿಟ್ಟಿದಿ ಅಂದ ಒಳಗೆ. ನೀನೀಗ ಭಿಕ್ಷುವೇ, ನೀನೀಗ ಸತ್ಯದ ಆರಾಧಕಳೇ, ಸತ್ಯ ಪ್ರೇಮಿಯೇ, ನಿನಗೆ ದರ್ಶನ ಆಗ್ಯದ. ಸರ್ವಂ ಕ್ಷಣಿಕಂ. ಇದೇ ಮಂತ್ರ. ಯಾವುದರೇ ಮಂತ್ರ ಜಪಿಸೋದಕ್ಕಿಂತ ಇದೊಂದು ಸುಂದರ ಮಂತ್ರ, ಸರ್ವಂ ಕ್ಷಣಿಕಂ. ಬರೇ ಬುದ್ಧ ಹೇಳ್ದ ಅಂತಲ್ಲ, ಬುದ್ಧನಕ್ಕಿಂತ ಮುಂಚೆ ಸಹಿತ ಉಪನಿಷತ್ತುಗಳಲ್ಲಿ ಋಷಿಗಳು ಇದೇ ಮಾತನ್ನ ಸ್ಪಷ್ಟವಾಗಿ ಹೇಳಿದ್ರು. ಬುದ್ಧ ಅದೇ ಮಾತನ್ನ ಸುಂದರವಾಗಿ ಹೇಳಿದ. ಎಲ್ಲರೂ ಹೇಳೋದು ಅದೇ ಮಾತು, ಆದರೆ ಅವರ ಮುಖದಿಂದ ಬಂದಾಗ ಅದ್ಭುತ ಪರಿಣಾಮ ಆಗ್ತದೆ. ಯಾಕೆ? ಅವರ ಜೀವನ ಹಾಗ. ಸರ್ವಂ ಕ್ಷಣಿಕಂ. ಹೋಗ್ರಿ ಇಂದ ಮನೆಗೆ, ಎಲ್ಲ ಮನ್ಯಾಗ ಬೇಕಾದಷ್ಟು ಸಾಮಾನುಗಳಿರ್ತಾವ. ಏನೋ ನೋಡಬೇಕು, ಅಡುಗೆ ಮನ್ಯಾಗ ಏನು ವೈಭವ, ಎಂಥ ವೈಭವ, ಎಷ್ಟು ಭಾಂಡೆಗಳು, ಎಷ್ಟು ಚಮಚಗಳು, ಎಷ್ಟು ವಸ್ತುಗಳು. ಡ್ರಾಯಿಂಗ್ ರೂಮಕ್ಕೆ ಬಂದ್ರೆ ಏನು ಸಂಪತ್ತು, ಅದೆಲ್ಲ ಇರ್ತದೆ. ಇದೆಲ್ಲ ನೋಡೋದದ, ಸುಮ್ಮನೆ ಕೂಡೋದದ. ಸರ್ವಂ ಕ್ಷಣಿಕಂ. ಸುಮ್ಮನೆ ಅಂದ್ರೆ ಬಿಟ್ಟು ಹೋಗೋದಲ್ಲ ನಾ ಹೇಳೋದು. ಅದೇ ತಾನೇ ಹೋಗ್ತದಂದಾಗ ನಾವ್ಯಾಕೆ ಬಿಡಬೇಕಷ್ಟೆ. ಸರ್ವಂ ಕ್ಷಣಿಕಂ. ನೀವು ಹೋದ ಕೂಡಲೇ ಬಾಗ್ಲ ಹಿಂಗ ತೆಗಿತಾರೆ, ನಗ್ತಾರೆ, ಒಳಗಂದ್ಕೊಳ್ಳಿ, ಸರ್ವಂ ಕ್ಷಣಿಕ. ಬಹಳ ಮಜಾ ಅದ. ಇದು ಒಂದು ಮಂತ್ರ ಸಾಕು ಮನುಷ್ಯ ಬದಲಾಗುವುದಕ್ಕೆ, ಒಂದು ಮಂತ್ರ ಸಾಕು. ಇದು ಮೊದಲನೇದ್ದು. ಭಕ್ತನ ಜೀವನದಲ್ಲಿ ಅವ ಎರಡನ್ನ ಗೆಲ್ತಾನ. ಮೊದಲನೇದ್ದು ಇದು ಸಿದ್ಧಿ, ಸೋಲೋದಿಲ್ಲ ಅಷ್ಟು, ಯಾವುದಕ್ಕೂ ಸೋಲೋದಿಲ್ಲ. ಸೋಲೋ ಪ್ರಸಂಗ ಎಲ್ಲಿ ಇರ್ತದೆ ಅವಾಗ ಅವ ಅಂತಾನೆ ಸರ್ವಂ ಕ್ಷಣಿಕಂ. ಭಯಪಾಠ ಆಗ್ಯದಲ್ಲ ಈಗ, ಸರ್ವಂ ಕ್ಷಣಿಕಂ. ಹಿಂಗ ಅನ್ಕೋತ ಹೋಗ್ರಿ ರಸ್ತಾದಾಗ, ಮತ್ತೆ ಸತ್ಯ ಇಲ್ಲೇನು? ಸತ್ಯವೇ, ಯಾವುದು ಕ್ಷಣಿಕಿಲ್ಲ.
ಇದು ಮೊದಲನೇದ್ದು. ಎರಡನೇದ್ದು, ಸಿಟ್ಟಿಗೇಳೋ ಪ್ರಸಂಗಗಳು ಬಹಳ ಬರ್ತಾವ. ಅಂಥದ್ರಾಗ ಸಮಾಧಾನದಿಂದ ಇರಾಮ ಭಕ್ತ, ಅದೇ ಸಿದ್ಧಿ. ಅದು ಸಿಟ್ಟಿಗೆ ಹೇಳೋದು ಎಷ್ಟು ಸಲ ಬರ್ತಾವ, ಹೆಜ್ಜೆ ಹೆಜ್ಜೆಗೆ ಬರ್ತಾವ, ಹೆಜ್ಜೆ ಹೆಜ್ಜೆಗೆ ಬರ್ತಾವ. ಬರುದಿಲ್ಲೇನು? ಸುಮ್ಮನೆ ಮನ್ಯಾಗ ಕುಂತಿರ್ತೀರಿ, ಹಾದಿಗೆ ಹೋಗ ಒಂದು ಕೆಮ್ಮತಾ ಇದ್ರೆ ಒಂದು ಕೆಮ್ಮದ ಅಂತ ಇಟ್ಕೋರು, ನಮ್ಮ ಬಾಗಲ ಮುಂದೆ ನೀ ಯಾಕೆ ಕೆಮ್ಮದೆ ಅಂತ ಏನ ನೋಡಬೇಕಾದಲ್ಲ, ಜಗಳ ಸುರು. ಅವ ನಾ ರಸ್ತದ ಕೆಮ್ಮೇನಿ, ನಿಂದ ಯಾವ ಬಾಗಿಲ ಅಂತವ ಸರು ಆಯ್ತು ಅಷ್ಟೆ. ಸುಪ್ರೀಂ ಕೋರ್ಟಕ್ಕೆ ಹೋಯ್ತು ಜಗಳ. ಎಷ್ಟು ಮಜಾ ಅದು. ಮನುಷ್ಯ ಶಾಣ್ಯಾನೋ ದಡ್ಡೋ ವಿಚಾರ ಮಾಡೋದು ಕಷ್ಟ, ಹೇಳೋದ ಕಷ್ಟದ. ನಾವಂತೇವಿ ನಾವು ಬಹಳ ಶಾಣ್ಯಾರು, ನಮಗೆಲ್ಲ ತಿಳಿದದಂತ. ನಮ್ಮ ಕೆಲಸ ನೋಡಿದರೆ ಜಾಣತನ ಎಲ್ಲದ ಹೇಳಿ? ಜಾಣತನ ಎಲ್ಲದ? ಬಂದೂಕ ಹಿಡ್ಕೊಂಡು ಈ ಜಗತ್ತನ್ನು ಸುಧಾರಿಸ್ತೇವಿ ಅಂತ ಹೊರಟ ಮನುಷ್ಯ ಗೊತ್ತಿಲ್ಲ, ಅವನ ಹಿಂದೂ ಒಬ್ಬರು ಬಂದೂಕ್ ಹಿಡಿದಿರ್ತಾರ ಅಷ್ಟೇ. ಇಬ್ಬರು ಹಿಡಿದ ಬಳಕ ಕಾಲ ಅನ್ನೋದು ಹೆಂಗ ಬರ್ತದೆ, ಅದು ಇಬ್ಬರನ್ನೂ ತಗೊಂಡು ಹೋಗೇ ಬಿಡ್ತದೆ. ಇಷ್ಟು ಗೊತ್ತಿದ್ದರೂ ಸಹಿತ ಮನುಷ್ಯ ಹಿಂಗೆ ಬದುಕ್ತಾನಲ್ಲ, ಇದು ಶಾಣೆತನವೋ ದಡ್ಡತನವೋ? ಡಿಗ್ರಿ ಭಾಳ ಅದಾವ, ಆದರೆ ಏನಂತಾರೆ, he is not wise, may be intelligent, may be highly learned, but there is no wisdom in his heart. ಅದು ಜ್ಞಾನ. ಸಿಟ್ಟಿಗೇಳೋ ಪ್ರಸಂಗ ಹೆಜ್ಜೆ ಹೆಜ್ಜೆಗೆ ಬರ್ತಾವ. ನಮಗೆ ಆಗಲಾರದ್ದೊಬ್ಬರು ಮಾಡಿದರೆ, ನಮಗೆ ಬ್ಯಾಡಾದದ್ದು ಇನ್ನೊಬ್ಬರು ಮಾಡಿದರೆ ಹೋಗಲಿ, ನಮ್ಮ ಮಾತು ಒಬ್ಬರು ಕೇಳದಿದ್ರೆ ಒಮ್ಮೆಲೆ ಸಿಟ್ಟಿಗೇಳ್ತೇವಲ್ಲ, ಅಂದ್ರೆ ನಾವು ಸೋತವರು. ಭಕ್ತನಾದವ ಗೆದ್ದವ, ನೀವು ಬೇಕಾದಟ್ಟು ಮಾತಾಡಿ ಅಂತಾನೆ, ಸಿಟ್ಟಿಗೆ ಹೇಳುವುದಿಲ್ಲ. ಹಂಗೆ ಯಾಕೆ ಮಾತಾಡ್ತಾನೆ ಅಷ್ಟೇ. ಹೀಗೆಲ್ಲ ಹಿಂಗೆ ಸಿಟ್ಟಿಗೆ ಹೇಳ್ಕೋತ ಹೋದ್ರೆ ಗತಿ ಏನು? ಹೆಜ್ಜೆಜ್ಜೆಗೆಲ್ಲ ಸಿಟ್ಟಿಗೆ ಹೇಳ್ಕೋತ ಹೋದ್ರೆ, ಈ ಹೂವು ಇಲ್ಯಾಕೆ ಇಟ್ಟಿದೆ, ಈ ವಸ್ತ್ರ ಇಲ್ಯಾಕೆ ಇಟ್ಟಿದೆ, ಹಿಂಗೆ ಅನ್ಕೋತ ಹೋದ್ರೆ ಗತಿ ಏನು?
ಹೇಳಿ? ಈಗ ನಾನೇ ಮಾತನಾಡ್ತಾ ಇದ್ದೇನೆ, ನೀವೆಲ್ಲ ಎದ್ದು ಇದ್ಯಾಕೆ ಶಬ್ದ, ಅದ್ಯಾಕೆ ಶಬ್ದ, ಅವ್ರ ಕಥೆ ಯಾಕೆ, ಇವ್ರ ಕಥೆ ಯಾಕೆ ಅಂತಿಷ್ಟು ಜನ ಕೇಳಿಬಿಟ್ರೆ ನಾನೇನು ಮಾಡೋದದ? ತಲೆ ತಾಪ್ ಮಾಡ್ಕೊಳ್ದೇನು? ಇಲ್ಲ, ಇದು ಮುಚ್ಚೋದದ, ಹೋಗೋದದ ಅಷ್ಟೇ. ಇದರಾಗಿ ಏನಿರ್ತದ ಅಷ್ಟೆ. ಎಲ್ಲ ತಾಪು ಮಾಡ್ಕೋತೇವಲ್ಲ, ಅದೇ ಪ್ರಪಂಚ, ಸಂಸಾರ ಇರೋದ ಈ ಜಗತ್ನಾಗ. ನಾನೊಂದು ಹೇಳಿದ್ರೆ ನೀವೊಂದು ಹೇಳ್ತೀರಿ. ನಿಮ್ಮದು ಕೆಲವು ನಂಬಿಕೆಗಳು, ಇವ್ರದ್ದು ಕೆಲವು ನಂಬಿಕೆಗಳು. ನಮ್ಮ ನಂಬಿಕೆ ಹೆಂಗ ಜಗತ್ತೆಲ್ಲ ಆಗಬೇಕಂತ ನಮಗ, ನಮ್ಮ ನಂಬಿಕೆ ಯಾರಿಲ್ಲ ಅವ್ರ ಮೇಲೆ ನಮ್ದು ಆಕ್ರಮಣ ಇಷ್ಟೆ. ಹಿಂಗೆ ಮಾಡ್ಕೋತ ಹೋದ್ರೆ ಹೆಂಗೆ? ಜಗತ್ನಾಗ ಎಲ್ಲರೂ ಬದುಕಬೇಕು, ಚಂದಾಗಿ ಬದುಕಬೇಕು. ಇದು ಜಗತ್ತು ಒಂದು ಲೀಲಾ. It is a divine sport ಅಂತ ಕರೆದರು, ವರ್ಣ ಮಾಡಿದರು. ಇಂಥ ಜಗತ್ತಿನಾಗ ಭಕ್ತನಾದವ ಸತ್ಯವನ್ನ ಪ್ರೇಮಿಸುವ ಹೆಂಗಿರ್ತಾನಂದ್ರೆ, ಸಿಟ್ಟಿನ ಪ್ರಸಂಗದಾಗ ಸಿಟ್ಟಿರೋದಿಲ್ಲ, ಕಾಮದ ಪ್ರಸಂಗದಾಗ ಕಾಮ ಇರೋದಿಲ್ಲ ಅಷ್ಟೆ. ಇದ ಸಿದ್ಧಿ. ಇವು ಎರಡು ಸಿದ್ಧಿಗಳು ಪಡೆಯೋದು ಮನುಷ್ಯ. ಇವ ಬಹಳ ದೊಡ್ಡ ಸಿದ್ಧಿಗಳು. ಈಗ ನಾವು ಸಿದ್ಧಿ ಪಡಿಬೇಕಂತ ಮಾಡ್ತೇವಲ್ಲ, ಆರಾಧನಾ ಮಾಡ್ತಿರ್ತೇವೆ. ಏನು ಮಾಡಬೇಕು? ನಾ ಹೇಳ್ದಂಗೆ ಇವ್ರು ಕೇಳಬೇಕು, ಇದು ವಶೀಕರಣ. ಇಂಥವೆಲ್ಲ ನಾವು ಮಾಡ್ಕೋತದೆ. ಆದರೆ ನಿಜವಾದ ಸಿದ್ಧಿ ಯಾವುದು ಅಂದರೆ, ಕಾಮದ ಪ್ರಸಂಗದಲ್ಲಿ ಅಂದ್ರೆ ಬೇಡ ಮನಸ್ಸು ಸೋಲ್ತದೆ, ಆಕರ್ಷಣೆಗೆ ಒಳಗಾಗ್ತದೆ, ಬೇಕು ಅಂತ ಅನಿಸ್ತದೆ. ಅಂಥ ಪ್ರಸಂಗದಲ್ಲಿ ಬೇಕು ಅಂತಿಲ್ಲ, ಬೇಡ ಅನ್ನುವ ಪ್ರಸಂಗದಲ್ಲಿ ಬೇಡ ಅಂತಿಲ್ಲ. ಕಾಮದ ಪ್ರಸಂಗ ಮತ್ತು ಕ್ರೋಧದ ಪ್ರಸಂಗಗಳಲ್ಲಿ ಸಮಭಾವ ಉಳ್ಳವನಾಗಿ ಇರ್ತಾನಲ್ಲ, ಅಂಥವನಿಗೆ ಭಕ್ತಃ ಅಂತ ಕರೆಯೋ.